ಇದು ಕತೆ ಅಲ್ಲ.
ವಿದೌಟ್ ಮೈಕ್ ನಾನು
ಇದು ಆಕ್ಚುಲಿ
ಸ್ಕಿಪ್ ಮಾಡಿ ಕ್ವೆಶನ್. ಇಲ್ಲ.
ಇದು ದಾದಾಗಿ. Hello guys, welcome back to my channel. So ನಾನೀಗ ನನ್ನ ಅಕ್ಕನವರ ಜೊತೆ ಬಂದಿದ್ದೇನೆ. ಯಾಕೆ ಬಂದಿದ್ದೇನೆ?
ಗೊತ್ತಿಲ್ಲ.
<laughs> ಹೀಗೆ ಹಾಕಿದ್ದೆ ನಾನು, "Ask me any question, I am going to answer this question with my sisters on YouTube" ಅಂತ ಹಾಕಿದ್ದೆ. ಸೊ ಏನೆಲ್ಲ ಕ್ವೆಶನ್ ಬಂದಿದೆ ಅಂತ ನೋಡುವ. <laughs> ತುಂಬ ಕ್ವೆಶನ್ಸ್ ಬಂದಿದೆ.
ಅದಕ್ಕೆ ಆನ್ಸರ್ ಮಾಡಕ್ ಆಗಲ್ಲ ಅಂತೆ. ಸೊ ಬಾಯ್ ಗೈಸ್.
<laughs> ಆನ್ಸರ್ ಮಾಡಲೇಬೇಕು. ನನ್ನ ಯೂಟ್ಯೂಬರ್ ಫಾಲೋವರ್ಸ್ ಎಲ್ಲ ಫಾಲೋ ಮಾಡಿದಾರಲ್ಲ.
ಅದಿಲ್ಲದ್ರೆ ಸುಸೈಡ್ ಮಾಡ್ಕೊಳ್ತಾರೆ, ಅದಿಲ್ಲದ್ರೆ ಸುಸೈಡ್ ಮಾಡ್ಕೊಳ್ತಾರೆ.
ಗ್ಯಾರಂಟಿ ಅನ್ಕೋಲ್ಲ ಡೈಲಾಗ್.
27 ರೆಸ್ಪಾನ್ಸ್ ಬಂದಿದೆ. ನೋಡುವ, ಎಲ್ಲದಕ್ಕೂ ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗ್ತದಾ ಇಲ್ವಾ ಗೊತ್ತಿಲ್ಲ.
ವ್ಯಾಲಿಡ್ ಇದ್ದದ್ದು ಮಾತ್ರ ನಾವಿಲ್ಲಿ
Answer.
Answer ಕೊಡ್ತಾ ಇದ್ದೇವೆ ಅಷ್ಟೇ.
ಓಕೆ.
ಎಂಕ್ಲಿಗೇನು ಕ್ವಶನ್ ಈಕೇನು?
ಹೂವಿನ
ಇವರು ಕೇಳ್ತಾರೆ ಅಂದ್ರೆ ನನಗೆ ಭಯ ಆಗ್ತದೆ. ನೀವು ಕೇಳ್ತೀರಂದ್ರೆ ಭಯ ಆಗುದಿಲ್ಲ.
ಫಸ್ಟ್ ಕ್ವಶನ್ ತುಳುವಲ್ಲಿದೆ. ಇರ್ನ ಓದುದು ಏತ ಆತುಂಡು? ಪೋದು ಓದುಲೆ ಎಲ್ಲ ಎಕ್ಸಾಮ್. ಹಾ ಹಾ ಗೈಸ್, ನಾಳೆ ಎಕ್ಸಾಮ್ ಅವಳಿಗೆ. ಇಲ್ಲಿ ಕ್ವಶನ್ ಯೂಟ್ಯೂಬ್ ಮಾಡುವ, ಅದು ಮಾಡುವ, ಇದು ಮಾಡುವ ಅಂತ. ಇಲ್ಲಾಂದ್ರು ಎಷ್ಟಾಗಿದೆ ಓದಿ ನಿಂದು?
ಓದಿ ನಾವಂದ್ರೆ ಲಾಸ್ಟ್ ಮಿನಿಟ್ ರೀಡರ್ಸ್ ಯಾವತ್ತು ಲಾಸ್ಟ್.
ಲಾಸ್ಟ್ ಮಿನಿಟ್ ಇವತ್ತೇ ಅಂತ ಎಕ್ಸಾಮ್ ಅಂತೆ.
ಇಲ್ಲ, ಓದ್ತೇನೆ ನೈಟ್. ಇನ್ನು ನೈಟ್ ಸ್ಟಾರ್ಟ್ ಮಾಡಿದ್ದು ಇನ್ನು ಬೆಳಿಗ್ಗೆಗೆ ಎಂಡ್ ಆಗ್ತದೆ. ನೆಕ್ಸ್ಟ್ ಬರೆಯುವುದೇ ಮಧ್ಯಾಹ್ನ ಹೋಗಿ ಎಕ್ಸಾಮ್.
7 ಗಂಟೆಗೆ ಎದ್ದು, 7 ಗಂಟೆಗೆ ಎದ್ದು.
ಇಲ್ಲ, ಬೇಗ ಹೇಳ್ತೇನೆ.
ನೆಕ್ಸ್ಟ್.
ನೆಕ್ಸ್ಟ್ ಕ್ವೆಶನ್ ಎಂತ?
ಏನೋದಲ್ಲ, <laughs> "What is the idea for next YouTube video?"
So ಗೈ
ನಮ್ಗೆ ಸಹ ಕಂಟೆಂಟ್ ಎಂತ ಮಾಡುದು ಅಂತ ತುಂಬಾ ಕನ್ಫ್ಯೂಷನ್ಸ್ ಇರ್ತದೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ, ಯಾವುದು ನೆಕ್ಸ್ಟ್ ಕಂಟೆಂಟ್ ಏನ್ ಬೇಕು ಅಂತ. ಸೊ ನಂಗೆ ಸಹ ಗೊತ್ತಾಗ್ತದೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಂತ ಬೇಕು, ಯಾವ ರೀತಿಯ ಕಂಟೆಂಟ್ ಬೇಕು ಅಂತ. So please drop the comments.
ಒಂದು ಕ್ವಶನ್ ಎಡ್ಡೆ ಉಂಟು. How much you love your sisters?
ಓಕೆ, ನನ್ನ ಸಿಸ್ಟರ್ಸ್ ನನ್ನ ಎರಡು ಕಣ್ಣುಗಳಿದ್ದ ಹಾಗೆ.
ಒಬ್ಬೋ.
ಬೇನೆ ಒಂದೊಂದು ಕಣ್ಣು.
ಒಂದ್ ಕಣ್ಣು ಕಿತ್ಕೊಡು ಅಂತ ಯಾರಾದ್ರೂ ಕೇಳಿದ್ರೆ?
ಇಲ್ಲ, ಅದು ಹೇಗೆ ಕಿತ್ಕೊಡಕ್ಕಾಗ್ತದೆ? ನನ್ನ ಕಣ್ಣು.
ಒಂದು ಕಣ್ಣು ಬೇಗ
ಅಲ್ಲ, ಒಂದು ಕಣ್ಣು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ, ಇನ್ನೊಂದು ಕಣ್ಣಿದೆ. ಅದು ನಿನ್ನ ಕಣ್ಣಲ್ಲ ನೀವು.
ಹೌದು, ಎರಡು ನನ್ನ ಕಣ್ಣುಗಳಿದ್ದಾಗೆ, ಯಾವುದು ಕಿತ್ತುಕೊಳ್ಳುದು ಅಂತ ಹೇಳಿಕ್ಕಾಗುದಿಲ್ಲ.
ಸೊ ಇವಾಗ ನೀನು ಕರೆಕ್ಟ್ ಆಗಿ, ಅಂದ್ರೆ ಅದು ಜೋಕ ಪಾರ್ಟ್, ಇವಾಗ ಕರೆಕ್ಟ್ ಹೇಗೆ, ಎಂತ ಎಷ್ಟು ಇಂಪಾರ್ಟೆಂಟ್?
ನನ್ನ ಅಕ್ಕನವರು ಅಂದ್ರೆ ನನ್ಗೆ ಎಂತ ಸಪೋರ್ಟಿಂಗ್ ಸಿಸ್ಟಮ್ಸ್ ಇದ್ದಾಗೆ, ಒಂದ್ ಎರಡು ಪಿಲ್ಲರ್ ಇದ್ದಾಗೆ ನನ್ನ ಒಂದು ಲೈಫಲ್ಲಿ. ಸೊ ಒಂದು ಕುಸ್ತೋದ್ರು ನನ್ನ ಲೈಫ್ ಕುಸ್ತೋಗ್ತದೆ. So they are very important to me.
Guys, ಇದು ಜೋಕ್ ಅಲ್ಲ ಇದು.
ಅಲ್ಲ, ಇವತ್ತೇ ಎಕ್ಸ್ಪ್ರೆಸ್ ಮಾಡಿದ್ದವಳು ಈ ತರ. ನಮ್ ಜೊತೆ ಯಾವಾಗಲೂ ಎಕ್ಸ್ಪ್ರೆಸ್ ಮಾಡಲ್ಲ. ವಿಡಿಯೋದ ಮುಖಾಂತರ ಈ ತಂಡ. Okay, next, "You are very cute" ಅಂತೆ.
Thank you.
ಯಾರು ಸುಮ್ಮನೆ ಜೋಕ ಅಂತ ಇದು.
ಜೋಕ್ಸ್ ಜೋಕ್ಸ್ ಅಲ್ಲ ಇದು. ನನ್ನ ಫಾಲೋವರ್ಸ್ ನಂಗೆ ಕ್ಯೂಟ್ ಅಂತಾರೆ. ನಾನು ಕ್ಯೂಟ್ ಅಲ್ಲ?
ಅದಕ್ಕೆ ಅಲ್ಲ ಅಷ್ಟು ಫಾಲೋವರ್.
ಕ್ಯೂಟ್ ಅಂತೆ, ನಮಗೂ ಗೊತ್ತಿಲ್ಲ.
ನಾನು ಕ್ಯೂಟ್.
ನೆಕ್ಸ್ಟ್, ನಿಮ್ಮ ಫೇವ್ರೆಟ್ ಡಿಶ್ ಯಾವುದು?
ಫೇವರೆಟ್ ಡಿಶ್ ಯಾವ್ದ್ರಲ್ಲಿ? ವೆಜ್ ಅಲ್ಲ, ನಾನ್ ವೆಜ್?
ನಾ ಹೇಳ್ತೇನೆ, ಅವಳ ಫೇವ್ರೇಟ್ ಏನಂದ್ರೆ ಮೊಟ್ಟೆ, ಎಗ್.
ಹೌದು, ಎಗ್ಗಲ್ಲಿ ಯಾವುದೇ ರೆಸಿಪಿ ಕೊಡಿ, I love it.
Chicken ಇಷ್ಟ ಇಲ್ಲ, ಎಗ್ ಇಷ್ಟ ಅವಳಿಗೆ.
ಚಿಕನ್ ಚಿಕನ್ ಇಷ್ಟ ಇಲ್ಲ ನಂಗೆ. ಎಗ್ ಅಂದ್ರೆ ತುಂಬಾ ಇಷ್ಟ. ಅಂಡ್ ಎಗ್ ಎಂತ, ನಾನು ಎಗ್ಗಲ್ಲಿ ಎಂತೆಲ್ಲ ಮಾಡ್ತೇನೆ?
ನೀನೆಂತ ಮಾಡುದು? ಎಂತ ಒಂದೇ ಅವಳಿಗೆ ಆಮ್ಲೆಟ್ ಬಿಟ್ಟು ಮತ್ತೆ ಬೇರೆ ಎಂತ ಮಾಡ್ಲಿಕ್ಕೆ ಬರುದಿಲ್ಲ.
ಇವರೆಲ್ಲ ಮಾಡಿ ಕೊಡ್ತಾರೆ
ಪಟ ಪಟ ಅಂತ.
ದಿಢೀರ್ ಆಮ್ಲೆಟ್.
ಹೌದು, ಅದಕ್ಕೆ ಒಂದು 2 ಮಿನಿಟ್ಸ್ ಸಹ ತೆಗೆಯುವುದಿಲ್ಲ. Okay, next question.
ನಾವು ನಿಮ್ಮ ಫ್ಯಾನ್ಸ್ ಅಂತೆ.
Thank you so much.
Off ಆಗಿದೆ ಅಂತೆಲ್ಲ, ಫ್ಯಾನ್ ಆಫ್ ಆಗಿದೆ ಅಂತೆಲ್ಲ.
ಈ ಇವರಿಗುಂಟಲ್ಲ ನಂಜಿ ಹೀಗೆ.
ಯಾಕಂದ್ರೆ ನಮ್ಗೆ ಅವಳಿಗಿಂತ ಜಾಸ್ತಿ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ, so.
Thank you, thank you for your support. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಫ್ಯಾನ್ಸ್ ಆಗ್ತಾ ಇರಿ.
ಹೀಗೆ ನೋಡ್ತಾ ಇರಿ.
ಸಪೋರ್ಟ್ ಮಾಡ್ತಾ ಇರಿ. That is very important to
Who gets angry easily?
ಇದು ಆಕ್ಚುಲಿ
ಸ್ಕಿಪ್ ಮಾಡಿ ಕ್ವಶನ್, ಇದು ಚೆನ್ನಾಗಿಲ್ಲ.
ಅಂದ್ರೆ ಮೂವರಿಗೆ ಕೇಳ್ತಿರೋದು, ಯಾರಿಗೆ ಆಂಗ್ರಿ ಜಾಸ್ತಿ ಬರ್ತದೆ ಅಂತ.
ಅದೇ ಸ್ಕಿಪ್ ಮಾಡೋದು ಒಳ್ಳೇದು.
ಯಾರಿಗೆ ಆಂಗ್ರಿ ಬರುದು?
ಆಂಗ್ರಿ.
Angry bird.
ಬರುದಲ್ಲ angry.
Blood ಅಲ್ಲೇ ಉಂಟು. So it's none other than Ammu Pujari. So ಇವರಿಗೆ ಬರುವಷ್ಟು ಆಂಗ್ರಿ ಯಾರಿಗೂ, ನಮ್ಮ ಮೂವರಲ್ಲಿ ಯಾರಿಗೂ ಬರುದಿಲ್ಲ.
ಶಾರ್ಟ್ ಟೆಂಪರ್ ಅಷ್ಟೇ, ಮತ್ತೆ ಮನ್ಸೆಲ್ಲ ಒಳ್ಳೇದು.
ಯಬ್ಬೂ. ಅಂದ್ರೆ ಇವರಿಗೆ ಹೇಗೆ ಕೋಪ ಬರ್ತದೆ ಅಂತ ಹೇಳಿದ್ರೆ,
ಈಗ ನನ್ನ ಫ್ಯಾನ್ ಫಾಲೋವರ್ಸ್ ಎಲ್ಲ ಓಡಿ ಹೋಗ್ಬೋದು ನಂದು ಸೀಕ್ರೆಟ್ ಬಿಚ್ಚಿಟ್ರೆ.
ಬಿಸಿಲಿಗೆ ಹೋದ್ರೆ ಕೋಪ ಬರ್ತದೆ.
ಕೋಪ ಬರ್ತದೆ, ಶೆಕೆ ಆದ್ರೆ ಕೋಪ ಬರ್ತದೆ.
ಮಳೆ ಚಳಿ ಆದ್ರೆ ಕೋಪ ಬರ್ತದೆ, ತಲೆನೋವಾದ್ರೆ ಕೋಪ.
Guys, ಇದೆಲ್ಲ ಇಗ್ನೋರ್ ಮಾಡಿ, ಅದೆಲ್ಲ ಸುಮ್ನೆ ಅಷ್ಟೇ.
ಅಷ್ಟು ಕೋಪ ಆದ್ರೆ ಅಷ್ಟೇ ಮನಸ್ಸು ಫುಲ್ ಸಾಫ್ಟ್.
ಸಾಫ್ಟ್.
ಇವಳ ಕೋಪಕ್ಕೆ ನಾವೆಲ್ಲ ಹೆದರಿ ಗಡಗಡ ಆಗ್ತೇವೆ.
ನೆಕ್ಸ್ಟ್ ಒಂದು ಕ್ವಶನ್ ಇದೆ. How did you convince your family about modelling and content creation?
Convenience ಅಂತ. Convince.
Convince, okay, convince.
Sorry for that.
Convince ಅಂತ.
Content ಸಿಕ್ಕು content.
How next question, how did you convince your family about modeling and content creation?
Okay, actually convince ಮಾಡಿದ್ದಲ್ಲ, ಇವರೇ ನನ್ನನ್ನು ಸ್ಟಾರ್ಟ್ ಮಾಡಿಸಿದ್ದು. ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿಸುದು. ಫಸ್ಟ್ ಇವರ ಫೋಟೋ ಮೊಬೈಲಿಂದಲೇ ವಿಡಿಯೋ ಮಾಡ್ತಿದ್ರು. ವಿಡಿಯೋ ಮಾಡಿ ಅವರೇ ಅಪ್ಲೋಡ್ ಮಾಡ್ತಿದ್ರು. ನನಗೆ ಇದರಲ್ಲಿ ಎಂತ ಆಗ್ತಿತ್ತು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸೊ ಆಫ್ಟರ್ ಸೆಕೆಂಡ್ PU ನಾನು ಹ್ಯಾಂಡಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಇವರೇ ಸಪೋರ್ಟ್ ಸಿಸ್ಟಮ್ಸ್.
ಎಲ್ಲದಕ್ಕೂ ನೋಡಿ ನಾವೇ ಕಾರಣ. ನೀವು ಅವಳನ್ನು ಬಿಟ್ಟು ನಮ್ಮನ್ನು ಫಾಲೋ.
<laughs> ಓಕೆ, ನಿಮ್ಮ ಐಡಿ ಹೇಳಿ.
So guys, next question, how do you manage academics and your passion?
Okay, academics ಅದೇ ಈಗ ಹೇಳಿದ್ನಲ್ಲ, ನಾಳೆ ಎಕ್ಸಾಮ್ ಇಟ್ಕೊಂಡು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅಂದ್ರೆ ಓದುವ ಟೈಮಲ್ಲಿ ಓದ್ತೇನೆ, ವಿಡಿಯೋ ಮಾಡೋ ಟೈಮಲ್ಲಿ ವಿಡಿಯೋ ಮಾಡ್ತೇನೆ.
All-rounder.
ಸೊ ಹಾಗೆ ನಾನು ಮೇಂಟೈನ್ ಮಾಡ್ತೇನೆ. Make your sister sing.
Sing ಮಾಡುದಿಲ್ಲ.
ಇಂಚುವಲ್ಲ ತೋಚನೆ.
I am eating banana, eating banana.
Guys, ಎಲ್ಲರಿಗೂ ಒಂದೊಂದು ತಿಂಗಳು ನನಗೆ ಗೊತ್ತಿಲ್ಲ ಗೈಸ್.
ಅರ್ಥ
ಗೈಸ್, ಎಲ್ಲರಿಗೂ ಒಂದೊಂದು ಪಿಲ್ಲ ಕೊಟ್ಟಿದ್ದಾರೆ, ನಂಗೆ ಕೊಟ್ಟಿ.
ಈ ಕಡೆ ಕೊದುಂಬ ಬರೋದಿಜ್ಜನತ.
ಈತೆಂತೆ ಕಾರ್ ಪಿಲ್ಲ ಮಾತ ಈತಿತ್ತು ಮಲ್ಲ space.
Make your sister sing. ಇದು ಆಕ್ಚುಲಿ ಚೆನ್ನಾಗಿರೋದು ಅಂತ.
ಚೆನ್ನಾಗಿದೆ, ಬಟ್ ಮೈಕ್ ಇಲ್ಲಲ್ಲ, ಸೊ ನಾನು ವಿದೌಟ್ ಮೈಕ್ ನಾನು
ನಾವು ಹಾಡೋದಿಲ್ಲ.
ಪರವಾಗಿಲ್ಲ, ನಾನು ಮೈಕ್ ಹಿಡಿತೇನೆ, ಸೊ Please sing a song.
ಅದೆಲ್ಲ ಆಗಲ್ಲ. ನಾವು ಇಂಟರ್ನ್ಯಾಷನಲ್ ಸಿಂಗರ್ಸ್, ಇಂಟರ್ನ್ಯಾಷನಲ್ ಸಿಂಗರ್ಸ್. ಹೀಗೆಲ್ಲ ಅವಮಾನ ಮಾಡಬೇಡಿ.
ಇದ್ದ ಸ್ವಲ್ಪ ಮರ್ಯಾದೆ ಕೂಡ ಹೋಗತ್ತೆ ನಾವು ಸಾಂಗ್ ಹಾಡಿದ್ರೆ. ಸೊ
ಒಂದು ಲೈನ್.
ನಮ್ಮ ಬದಲು ಗೈಸ್ ಇವಳು
ಹಾಗೆ, ಅವಳೇ ಹಾಡ್ತಾಳೆ. Very good singer.
ಇದು
ನಾವೇ ಕಲ್ಸಿದ್ದು, ನಾವೇ ಕಲ್ಸಿದ್ದು ಅವಳಿಗೆ.
ಅದೇ ಮೈಕ್ ಇರದೆ ಹಾಡು.
ಒಂದು ಹಾಡು ಹಾಡ್ಬೇಕಾಗಿ ವಿನಂತಿ ಈಗ.
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಇರುಳಿರಲಿ, ನೀನಿರದೆ ಹೇಗಿರಲಿ, ನನ್ನ ತುಂಬ ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು.
ಸಾಕು ಸಾಕು.
ಅಮ್ಮು ಅಕ್ಕನ ಮದ್ಮೆಯಪ್ಪ.
ಇವಾಗ ಅಮ್ಮು ಯಾರು ಅಂತ ಕೇಳಬೇಡಿ ಗೈಸ್, ನಾನಲ್ಲ.
ಸೊ ಎಂದರೆ ತುಂಬಾ ಜನ ಕೇಳಿದ್ದಾರೆ ಕ್ವಶನ್, ಒಬ್ರಲ್ಲ, ಮೂರ್ ಜನ ಕೇಳಿದ್ದಾರೆ ಕ್ವಶನ್. ಸೊ
ಸೊ ಅವ್ರ
ಅಮ್ಮ ಅಕ್ಕನ ಮದುವೆ ಫಿಕ್ಸ್ ಆದಾಗ ಎಲ್ರಿಗೂ ನಾವು ಕರಿತೀವಿ.
ಊಟ ಮಾಡ್ಕೊಂಡು ಹೋಗ್ತೀವಿ guys.
ಹೌದು.
ಮತ್ತೆ
Let both of your sisters spill a top secret about you that we don't know. ಅಂದ್ರೆ ಎಂತಾದ್ರೂ ಸೀಕ್ರೆಟ್ ಹೇಳ್ಬೇಕಂತೆ ನನ್ನ ಬಗ್ಗೆ. ಎಂತ ಗೊತ್ತುಂಟು ನಿಮಗೆ ಸೀಕ್ರೆಟ್ ನನ್ನ ಬಗ್ಗೆ?
ಅವಳು ಎಂತ ಹೇಳುದೇ ಇಲ್ಲ.
ಹತ್ರ ಕೇಳಿದ್ರೆ ಗೊತ್ತಾಗ್ತದೆ ಇವಳ
ಸೀಕ್ರೆಟ್ ವಿಷಯ ಅಂತ ನಮ್ಮ ಹತ್ರ ಬಾಯಿ ಬಿಡು.
ಬಾಯಿ ಬಿಡುದಿಲ್ಲ.
ಯಾಕಂದ್ರೆ ಬೈತಾರೆ ಇಬ್ಬರು ಸಹ.
ಅದು ಸುಮ್ಮನೆ ನಮ್ಮ ನೋಡಿದ್ರೆ ಹಾಗೆ ಅನಿಸ್ತದ.
ಅದೇ.
ಎಷ್ಟೋ
ಎಷ್ಟು ಪಾಪದ ಮಕ್ಕಳು ನಾವು.
ಸೊ ಸಿ
ಮೂರ್ ಮೂರ್ ಹಾರ್ಟ್ ಬಂದಿದೆ.
ಮೂರ್ ಜನ.
ನಂದು ನಂಗೆ ಒಂದು, ಇವರಿಗೆ ಒಂದು, ಇವರಿಗೆ.
ನೀವು ತುಂಬಾ ಮುದ್ದಾಗಿ ಇದ್ದೀರಾ.
Thank you.
ಮುದ್ದು ಜ್ಯೋತಿ, ಅದು ನಾನೇ ಹೇಳಿದ್ದು, ಜಾಸ್ತಿ ಖುಷಿ ಪಡಬೇಡ.
ಇಲ್ಲ, ಸೊಳ್ಳೆ ಅದ್ರಲ್ಲಿ ಯಾರ್ದು ಬೇರೆ ಉಂಟು.
ಇನ್ನೊಂದು, ನೀವು ಹೇಗೆ ಇಷ್ಟು ಮುದ್ದಾಗಿ ಜನಿಸಿದ್ದು?
ಅದು ನನ್ನ ಅಮ್ಮನ ಹತ್ರ, ಅಪ್ಪನ ಹತ್ರ ಕೇಳ್ಬೇಕು. ನನ್ನ ಹತ್ರ ಎಂತ ಕೇಳುದು? ಎಂತ ಕ್ವೆಶನ್!
ಕ್ವೆಶನ್ ಕೇಳಿ.
Next level.
Award.
Next level questions. Thank you.
Right, ಎಂತ ಇಷ್ಟು ಫಾಲೋವರ್ಸ್ ಹೇಗೆ ಫಾರ್ ಆಲ್ ತ್ರೀ ಸಿಸ್ಟರ್ಸ್?
ಎಂತ?
ಫ್ಯಾಮಿಲಿ.
ಬೂಸ್ಟ್, ಬೂಸ್ಟ್.
ನಮ್ಗೆ ಸಣ್ಣ ಇರುವಾಗ
ನಾವು ಹಾಲು ಕುಡಿಯುವುದು.
ಹಾಲಿಗೆ ಬೂಸ್ಟ್, ಸಣ್ಣ ಇರುವಾಗದಿಂದ.
ಅದಕ್ಕೆ ಬುದ್ಧಿ ಚುರುಕು.
Boost, Boost is secret of energy.
Our ಇಲ್ಲ.
ನಾವು ಅಂದ್ರೆ ನಮ್ಮ ಫ್ಯಾಮಿಲಿ ಫುಲ್ ಎಲ್ರು ಈ ತರನೇ ಆಕ್ಟಿವ್ ಆಕ್ಟಿವ್ ಆಗಿರೋದು. ಸೊ ಅದೇ ರೀಸನ್ ನಾವು ಈ ತರ ಎನರ್ಜಿ.
ಅಲ್ಲ, ನಮ್ಮ ಮಮ್ಮಿ ತುಂಬಾ ಆಕ್ಟಿವ್, ಅದಕ್ಕೆ ಅವರದ್ದು ಒಂದು 50% ನಮ್ಗೆ ಬಂದಿದೆ.
ಬಂದಿದೆ ಅಷ್ಟೇ.
ಅಷ್ಟೇ.
ನಾವು 50 ಅಲ್ಲಿ ಇದ್ದೇವೆ, ಅವರು 100 ಅಲ್ಲಿ ಇದ್ದಾರೆ.
ನಾವು Physical activities ಅಲ್ಲಿ ಕೂಡ ತುಂಬಾ ಆಕ್ಟಿವ್ ನಾವು, ಅದ್ರಲ್ಲಿ ಸ್ವಲ್ಪ ಕಡಿಮೆ active.
level.
ನಾನು
ಫಾಲೋವರ್ಸ್ ಯಾಕಂದ್ರೆ ನಾವು ಎಲ್ಲ videos, ಅದೇ ಅದೇ.
ಅದು ನಿಮ್ಮ ಪ್ರೀತಿ. ಆಶೀರ್ವಾದ.
ನೀವು ಲೈಕ್ ಮಾಡ್ತಾ ಇದ್ದೀರಾ ನಮ್ದು ವಿಡಿಯೋಸ್ ಎಲ್ಲ, so
So, ಹೌದು. That is a reason ಅಷ್ಟೇ.
ನೆಕ್ಸ್ಟ್ ಕ್ವಶನ್ ಕೇಳಿದ್ದಾರೆ, ನಿಮ್ದು ಹಾಬೀಸ್ ಎಂತ ಅಂತ. ಸೊ ಪ್ಲೀಸ್, ಏನು ಹಾಬೀಸ್?
ನನ್ನ ಹಾಬೀಸ್ ಅಂದ್ರೆ ನಾನು ಆಲ್ಮೋಸ್ಟ್ ಎಲ್ಲ ಮಾಡ್ತೇನೆ. ಮಾಡ್ಲಿಂಗ್ ಮಾಡ್ತೇನೆ, ಡ್ಯಾನ್ಸಿಂಗ್, ಆಕ್ಟಿಂಗ್ ಆ್ಯಂಡ್ ಯಕ್ಷಗಾನದಲ್ಲಿ ಸಹ ಇದ್ದೇನೆ. ಸೊ ಹಾಗೆ ಅಂದ್ರೆ ನನಗೆ ಬೇಜಾರಾಗುವಾಗ ಡ್ಯಾನ್ಸ್ ಮಾಡ್ತೇನೆ.
ಕುಕ್ ಮಾಡ್ತಾಳೆ.
ಕುಕ್ ಮಾಡ್ತೇನೆ. ಕುಕ್ ಮಾಡಿ ಒಮ್ಮೆ
ಕ್ಲೀನಿಂಗ್ ಮಾಡ್ತಾಳೆ. ನೋಡಿದ್ದೀರಲ್ಲ, ನಮಗೆ
ಬೆಳಗ್ಗೆ ಬೇಗ ಎದ್ದು, ಹೌದು, ಫುಲ್ ಅಡಿಗೆ ಮನೆ ಕೆಲಸ ಎಲ್ಲ ಮಾಡ್ತಾಳೆ.
ಕುಕ್ಕಿಂಗ್ ಹೇಗೆ ಮಾಡ್ತೇನೆ ಅಂದ್ರೆ, ಒಮ್ಮೆ ಇವರೇ ನನ್ನ ಮುಖಕ್ಕೆ ನೀರಚ್ಚಿದ್ದಾರೆ.
ಅದು ನನ್ಗೆಲ್ಲ ನೆನಪಿಲ್ಲ, ಇವಳು ಎಂತ ಎಲ್ಲ ಹೇಳ್ತಾಳೆ.
Thank you for watching. So don't forget to like, share and subscribe to my channel.
So thank you for watching. Bye bye, guys.
Bye.
Bye.